ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೆಲ್ದಿ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿನ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಿದ್ದೀರಲ್ಲ ಬಾದುಷಾ, ಅದು ಕೂಡ ನಾವು ಆಟದಿಂದ ಅಂದರೆ ಗೋಧಿ ಹಿಟ್ಟದಿಂದ ಮಾಡಿರುವಂಥ ಬಾದುಷಾ. ತುಂಬಾ ಹೆಲ್ದಿಯಾಗಿ ಟೇಸ್ಟಿಯಾಗಿ ಇವತ್ತು ಮಾಡ್ಕೊಳ್ಳೋಣ. ಮನೆಯಲ್ಲೇನಾದರೂ ಒಂದು ಸಿಹಿ ಸುದ್ದಿ ಬಂದಿದೆ ಅಥವಾ ಬರ್ತ್ಡೇ ಆ್ಯನಿವರ್ಸರಿ ಇದೆ ಅಂತ ಅಂದಾಗ ಈ ರೀತಿ ಈ ಸಿಹಿನ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು 2.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊತಿದ್ದೀನಿ. ಸೊ ಎಲ್ಲ ಕೂಡ ಒಂದೇ ಕಪ್ಪಲ್ಲಿ ಮೆಷರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬೇಕಿಂಗ್ ಸೋಡಾ ಒಂದು 1/8 ಟೀ ಸ್ಪೂನ್ ಆಗುವಷ್ಟು, ಬೇಕಿಂಗ್ ಪೌಡರ್ 1/4 ಟೀ ಸ್ಪೂನ್ ಆಗುವಷ್ಟು, ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅರ್ಧ ಕಪ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೊತಿದ್ದೀನಿ. ಇದೇನು ಕಾಯಿಸೋದು ಬೇಡ, ಹಾಗೇನೆ ಹಾಕ್ಕೊತಿದ್ದೀನಿ. ಇದಕ್ಕೇನೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಿದ್ದೀನಿ. ಮೊಸರನ್ನ ರೂಮ್ ಟೆಂಪರೇಚರ್ ಇರೋ ಥರನೇ ನೋಡ್ಕೊಳ್ಳಿ. ಫ್ರಿಜ್ಜಿಂದ ತೆಗೆದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ರೂಮ್ ಟೆಂಪರೇಚರ್ ಬಂದ ಮೇಲೆ ಯೂಸ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಸ್ವಲ್ಪ ನೀರು ಯೂಸ್ ಆಗುತ್ತೆ ಅಷ್ಟೇ, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ನೀರು. ಸೊ ಲೈಟಾಗಿ ಜೆಂಟಲಾಗಿ ಪ್ರೆಸ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹಿಟ್ಟು ನೋಡ್ತಿದ್ರಲ್ಲ, ಈ ರೀತಿ ಇರಬೇಕು. ಇಲ್ಲಿ ನೋಡ್ತಿದ್ರಲ್ಲ, ನಿಮಗೆ ಓಪನ್ ಮಾಡಿ ರೀತಿ ನೋಡಿದ್ರೆ ಲೇಯರ್ಸ್ ಆಗಲೇ ಕಾಣಿಸುತ್ತೆ, ಆ ಥರ ಇರಬೇಕು. ಇವಾಗ ಒಂದು 20 ನಿಮಿಷ ನಾವು ಇದನ್ನು ನೆನೆಯಕ್ಕೆ ಬಿಡೋಣ. ಇವಾಗ ಸಕ್ಕರೆ ಪಾಕಕ್ಕೆ 2 ಕಪ್ ಆಗೋಷ್ಟು ಸಕ್ಕರೆನ ತೊಗೊತಿದ್ದೀನಿ. ಇದಕ್ಕೆ 1.5 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ಇದಕ್ಕೇನೆ ಏಲಕ್ಕಿನ ಕೂಡ ಹಾಕೊತಿದ್ದೀನಿ. ಏಲಕ್ಕಿ ಪೌಡ್ರ್ ಇದ್ದರೆ ಪೌಡ್ರ್ ಕೂಡ ಹಾಕೋಬೋದು. ನಿಮಗೆ ಸ್ಯಾಫ್ರಾನ್ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಸ್ಯಾಫ್ರಾನ್ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇಲ್ಲಿ ನಾನು 10 ನಿಮಿಷ ಕುದಿಸಿದ ಮೇಲೆ ಹಿಂಗೆ ಮುಟ್ಟಿದ್ರೆ ತುಂಬ ತುಂಬ ದಪ್ಪ ಅನಿಸ್ಬೇಕು, ಹಾಗೆ ಸ್ಟಿಕ್ಕಿ ಆಗಿ ಅನಿಸ್ಬೇಕು. ಜಾಮೂನ್ ತೆಗಿಯೋ ಪಾಕಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನಾವು ಕುದಿಸ್ಕೋಬೇಕು. ನೋಡ್ತಿದ್ರೆ ಕಲರ್ ಈ ರೀತಿ ಇರಬೇಕು, ಸ್ವಲ್ಪ ದಪ್ಪದ ಪಾಕ ಇರಬೇಕು. ಇವಾಗ ಒಂದು 4 ಡ್ರಾಪ್ ಆಗೋಷ್ಟು ನಿಂಬೆಹಣ್ಣು ರಸನ ಸೇರಿಸಿ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಇವಾಗ ನಿಮಗೆ ಯಾವ ಸೈಜ್ ಬಾದುಷಾ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಂದರೆ ಸ್ವಲ್ಪ ಬೇಗ ಆಗುತ್ತೆ, ಮೀಡಿಯಮ್ ಸೈಜ್ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಾನು ಮೀಡಿಯಮ್ ಸೈಜ್ ಬಾದುಷಾನ ಈ ರೀತಿ ಮಾಡ್ಕೊತಿದ್ದೀನಿ. ಸೊ ಮಧ್ಯದಲ್ಲಿ ಈ ರೀತಿ ನೀಟಾಗಿ ಎರಡೂ ಕಡೆಯೂ ಓಪನ್ ಆಗೋ ಥರ ಈ ರೀತಿ ಹೋಲ್ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ ಬಾದುಷಾ ಒಳಗಡೆಯಿಂದ ಕೂಡ. ಸೊ ಇದು ಆರಬಾರ್ದು ಅಂತ ಒಂದು ವೆಟ್ ಕ್ಲಾತ್ನ ಮೇಲೆ ಹಾಕಿ ಇಟ್ಬಿಡ್ತಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಡ್ತಿದ್ದೀನಿ. ನೀವು ಕೈ ಮುಟ್ರೆ ಒಂದು ಸ್ವಲ್ಪ ಬಿಸಿ ಇರಬೇಕಷ್ಟೇ, ಆ ಟೈಮಲ್ಲಿ ಹಾಕೊಂಬಿಡಿ. ಸೊ ಇವಾಗ ಆ್ಯಕ್ಚುಲಿ ಕೆಳಗಡೆ ತನಕ ಹೋಗಿದೆ ಬಾದುಷಾ. ಅದು ಸ್ವಲ್ಪ ಬೇಯ್ತಾ ಬೇಯ್ತಾ ನೋಡ್ತಿದ್ರಲ್ಲ ಮೇಲೆ ಕದಾಗದೇ ಬರುತ್ತೆ. ಅದಕ್ಕೆ ತುಂಬಾ ಲೋ ಟೆಂಪ್ರೇಚರ್ ಇರಬೇಕು ಆಯಿಲ್. ಆವಾಗ ನೀವು ಬಾದುಷಾಗಳನ್ನು ಹಾಕೋಬೇಕು, ಇಲ್ಲ ಅಂದರೆ ಒಳಗಡೆ ಎಲ್ಲ ಹಂಗೆ ಹಸಿ ಹಿಟ್ಟೆಲ್ಲ ಇರುತ್ತೆ. ಸೊ ಇವೆಲ್ಲ ಬೇಯೋಕ್ಕೆ ನನಗೆ ಒಂದು 14 ಮಿನಿಟ್ಸ್ ಟೈಮ್ ತೊಗೊಂಡಿದೆ. ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನೀವು ಮೀಡಿಯಮ್ ಫ್ಲೇಮ್ಗೆ ಟರ್ನ್ ಮಾಡ್ಕೋಬೋದು. ಸೊ ಎಲ್ಲ ಕೂಡ ಈ ರೀತಿ ಫ್ರೈ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಶುಗರ್ ಪಾಕಕ್ಕೆ ಹಾಕ್ಕೊಂಡು ಒಂದೆರಡು ನಿಮಿಷ ನೀವು ಇಟ್ಕೊಂಡ್ರೆ ಸಾಕು. 1 ನಿಮಿಷ ಇಟ್ಟರೂ ಕೂಡ ಸಾಕಾಗುತ್ತೆ. ಸೊ ಎರಡೂ ಕಡೆ ಈ ರೀತಿ ಟರ್ನ್ ಮಾಡ್ಕೋಬೇಕು. ಹಾಗೆ ಶುಗರ್ ಸಿರಪ್ ಒಂದು ಸ್ವಲ್ಪ ಆದರೂ ಬಿಸಿ ಇರಬೇಕು. ಪೂರ ತಣ್ಣಗಿದ್ರೆ ಅಂತೂ ಅದು ಸಕ್ಕರೆ ಪಾಕನ ಎಳ್ಕೊಳ್ಳಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಬಿಸಿ ಇರಬೇಕು ಸಕ್ಕರೆ ಪಾಕ. ಇನ್ ಕೇಸ್ ಏನಾದರೂ ತಣ್ಣಗಾಗೋಗಿದೆ ಅಂದರೆ ಮತ್ತೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಮಿಕ್ಕಿರುವಂಥ ಎಲ್ಲ ಬಾದುಷಗಳನ್ನು ಹಿಂಗೆ ರೆಡಿ ಮಾಡಿಕೊಂಡು ಪಾಕದಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಸೊ ನೋಡ್ತಿದ್ರಲ್ಲ, ಬಾದುಷ ರೆಡಿ ಆಗೋಗಿದೆ. ಇದನ್ನು ಸ್ವಲ್ಪ ಡೆಕೋರೇಟ್ ಮಾಡ್ಕೊಳ್ಳೋಣ. ಸೊ ಒಳಗಡೆ ನೋಡ್ತಿದ್ರಲ್ಲ, ಪಾಕ ಎಲ್ಲ ಕೂಡ ಚೆನ್ನಾಗಿ ಅಬ್ಸರ್ವ್ ಆಗಿದೆ. ಸೊ ಈ ರೀತಿ ಪಿಸ್ತಾಚು ಹಾಗೆ ಸಿಲ್ವರ್ ಲೀವ್ಸಿಂದ ಡೆಕೋರೇಟ್ ಮಾಡಿಕೊಂಡ್ರೆ ನೋಡೋಕ್ಕೂ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತೊಂದು ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಷ್ಟು ತನಕ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.